ಆಮೇಲೆ ಏನು ಮಾಡಿ ಅಲ್ಲಿ ಹೋಗಿ, ಅಲ್ಲಿ ಹೋಗಿ. ಇಲ್ಲಿವರೆಗೆ ಬಂದಿದ್ದಕ್ಕೆ ನಾನು ಹೇಳಿದ್ದು, ವಾದ ಮಾಡಬಾರ್ದು. ಇಲ್ಲಿವರೆಗೆ ಬಂದಿದ್ದಕ್ಕೆ ನಾನು ಹೇಳಿದ್ದೀನಿ. ದಯವಿಟ್ಟಿರಿ, ನಾನು ಹೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ಅಲ್ಲಿರಿ.
ಅಡ್ಡಿ ಮಾಡ್ತೀವಿ, ನೀವು ಅಡ್ಡಿ ಅಂತ
ಹಲೋ ಹಲೋ ಹಲೋ, ಕೇಳಿಸ್ತಿದ್ಯಾ?
ದೂರ ದೂರ ಪಂಡಿದೆ ಒಂದು ಬರ್ತಾರೆ ನಿಂತಿ ನಿಕ್ಲು ಎಂಕ್ಲು.
LB airport LB.
ನೋಡಿ, ನಾನು ದಯವಿಟ್ಟು ಹೇಳ್ತಾ ಇದ್ದೀನಿ, ನಮ್ಮ ತನಿಖೆ ಮಾಡುವಾಗ ವಿಡಿಯೋ ಮಾಡಬೇಡಿ. ಇಲ್ಲ ಅಂತ ಹೇಳಿದ್ರೆ ನಾನು ನಿಮ್ಗೆ ನಿಮ್ಮನ್ನು ಹೆಂಗೆ ಕಳಿಸ್ಬೇಕು ನಂಗೆ ಗೊತ್ತಿದೆ, ನಾನು ಕಳಿಸ್ತೀನಿ. ಬನ್ನಿ. ಬರ್ತಾರೆ, ಇಲ್ಲಿ ಬಂದ ನಂತರ ನೀವು ಮಾಡ್ಕೊಳ್ಳಿ. ನಾನು ಹೇಳೋದು ಕೇಳಿ. ತನಿಖಾ ಪ್ರಕ್ರಿಯೆ ನಡೀತಾ ಇದೆ, ಆದ್ರಿಂದ ನೀವು ವಿಡಿಯೋ ಮಾಡಬೇಡಿ.
ಹೇಳ್ತಾರೆ ಏನು ತಮಗೆ ಹೇಳ್ತಾರೆ ಬಿಡಿ. ಆ ಕಡೆ ಹೋಗಿ. ಯಾಕೆ ಸುಮ್ಮನೆ ಆ ಕಡೆ
ಇಲ್ಲಿ ನಿಮ್ಗೆ ಅಡ್ಡಿ ಬಾಡಿ ಎಲ್ಲ ಅರೆಸ್ಟ್ ಮಾಡಬೇಡಿ ಅಂತ ನಾವೇನಾದ್ರೂ ಅಡ್ಡಿ ಮಾಡ್ತಿದೀವಿ?
ಇಲ್ಲ, ನೀವು ಇಲ್ಲೇ ನಿಂತ್ಕೋಬೇಕು, ಆ ಕಡೆ ಈಗ ನೋಡಿ, ಈಗ ಸಾಹೇಬ್ರು ಹೇಳ್ತಾ ಇದ್ದಾರೆ, ಸುಮ್ಮನೆ ಯಾಕೆ ಇದು ಮಾಡ್ತೀರಾ, ಸ್ವಲ್ಪ ಆ ಕಡೆನೇ ಇರಿ.
ನಾವು ಆ ಕಡೆ ಬರಲ್ಲ. ನಿಮ್ಮ ಒಂದು
ನಿಮಗೆ ಬಂದು ಅವ್ರು ಹೇಳ್ಕೊಂಡು ಕರ್ಕೊಂಡು ಹೋಗ್ತಾರೆ, ಆಯ್ತಾ? ಏನಿದ್ದಿದ್ದು ನಿಮ್ಗೆ ಕರ್ಕೊಂಡು ಹೋಗ್ತಾರೆ, ಗೊತ್ತಾಯ್ತಾ?
ಉಡುಪಿ ವಾಪಸ್.
ಮೋಸ.